ಜಂಗಮಶೀಗೆಹಳ್ಳಿ ಡೈರಿ ರಾಜ್ಯದಲ್ಲಿ ಮಾದರಿ. 38 ವರ್ಷಗಳಿಂದ ಸತತವಾಗಿ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಗಡಿಭಾಗದಲ್ಲಿರ್ತಕ್ಕಂಥ ಜಂಗಮಶೀಗೆಹಳ್ಳಿ ಗ್ರಾಮದಲ್ಲಿ 2025-26ನೇ ಸಾಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಾಮಾನ್ಯ ಸಭೆಯು ಡೈರಿ ಆವರಣದಲ್ಲಿ ನಡೆಯಿತು. ಇದೇ ವೇಳೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುನಿನಾರಾಯಣಪ್ಪ, ಮೊದಲಿಗೆ ನಮ್ಮ ಊರಿನಲ್ಲಿ ಡೈರಿ ಇರಲಿಲ್ಲ, ಕೈವಾರಕ್ಕೆ ಎತ್ತಿಕೊಂಡು ಹೋಗುತ್ತಿದ್ದೆವು ಹಾಲನ್ನ. ಆದರೆ ಗ್ರಾಮಸ್ಥರು 5 ಕಿಲೋಮೀಟರ್ ದೂರಕ್ಕೆ ಹೋಗುತ್ತಿದ್ರು ಸಹ ಕೈವಾರದಲ್ಲಿರ್ತಕ್ಕಂಥವರು ನಮ್ಮ ಡೈರಿಗೆ ತಾವು ಹಾಲನ್ನು ಹಾಕಬಾರದು ಅಂತಕ್ಕಂಥ ರೀತಿಯಲ್ಲಿ ಮಾತಾಡಿದ್ರು. ತದನಂತರ TN Rajagopal ರವರ ಸಹಕಾರದಿಂದ ನಮ್ಮ ಗ್ರಾಮಕ್ಕೆ ಒಂದು ಡೈರಿ ಆಯಿತು. ಅಂದಿನಿಂದ ಇಂದಿನವರೆಗೂ ಸುಮಾರು 38 ವರ್ಷಗಳು ಕಳೆದರೂ ಸಹ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಯಾವುದೇ ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆಯಾಗುತ್ತಾ ಸದಸ್ಯರ ಸಹಕಾರದಿಂದ ಡೈರಿಯನ್ನು ಅಭಿವೃದ್ಧಿಯತ್ತ ಸಾಗಿಸುತ್ತಿದ್ದೇವೆ. ಸುಮಾರು 20 ಲಕ್ಷಗಳಷ್ಟು ಮೊತ್ತವನ್ನು ಸಹ ಲಾಭದಾಯಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಕೊಚಿಮಲ್ ನಿರ್ದೇಶಕರಾಗಿರ್ತಕ್ಕಂಥವರು ಉಲವಾಡಿ ಅಶ್ವಥ್ ನಾರಾಯಣ ಬಾಬುರವರ ಸಹಕಾರದಿಂದ ನಮ್ಮ ಗ್ರಾಮಕ್ಕೆ ಒಂದು BMC ಕೇಂದ್ರವೂ ಸಹ ಮಂಜೂರಾಯಿತು. ನಂತರ ಉನ್ನತ ಶಿಕ್ಷಣ ಸಚಿವರು, ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಡಾಕ್ಟರ್ MC Sudhakar ಅವರ ಸಹಕಾರದಿಂದ ನಮ್ಮ ಗ್ರಾಮಕ್ಕೆ ಒಂದು ಪಶು ಆಸ್ಪತ್ರೆಯೂ ಸಹ ಮಂಜೂರಾಗಿದೆ. ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆಸ್ಪತ್ರೆ ಕೊಠಡಿಯೂ ಸಹ ಅನುದಾನ ದೊರೆತಿದ್ದು, ನಮ್ಮ ಗ್ರಾಮದ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಹ ನಮ್ಮ ಗ್ರಾಮಕ್ಕೆ ನೀಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ನಿರ್ದೇಶಕರಾದಂತಹ ದಂಡೂರ ದೇವರಾಜರವರು ಮಾತನಾಡಿ, ಸುಮಾರು 38 ವರ್ಷಗಳಿಂದ ನಿರಂತರವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅವಿರೋಧವಾಗಿ ಆಯ್ಕೆಯಾಗುತ್ತಿರುವುದು ರಾಜ್ಯದಲ್ಲಿ ಅದು ಯಾವುದಾದ್ರೂ ಇದೆ ಅಂತಂದ್ರೆ ನಮ್ಮ ಜಂಗಮಶೀಗೆಹಳ್ಳಿಯಲ್ಲಿರ್ತಕ್ಕಂತಹ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ. ನಂತರ ನಮ್ಮ ಗ್ರಾಮದಲ್ಲಿ ಉತ್ತಮ ಗುಣಮಟ್ಟದ ಹಾಲನ್ನು ನೀಡುವುದರೊಂದಿಗೆ ನಮ್ಮ ಗ್ರಾಮಕ್ಕೆ ರೈತರು ಸಾಕಷ್ಟು ಲಾಭದಾಯಕವಾಗಿರ್ತಕ್ಕಂಥ ರೀತಿಯಲ್ಲಿ ಪಶು ಸಂಗೋಪನೆ ಮುಖ್ಯ ಕಸುಬನ್ನಾಗಿಸಿಕೊಂಡು ಕೆಲಸ ನಿರ್ವಹಿಸುತ್ತಾ ಇದ್ದಾರೆ. ಈ ಹಿಂದೆ ನಮ್ಮ ಗ್ರಾಮಸ್ಥರು ಕೂಲಿಗೆ ಹೋಗ್ತಾ ಇದ್ದರು. ಅಂತವರು ಈಗ ಒಂದು ಆರ್ಥಿಕ ಸ್ವಾವಲಂಬಿಗಳಾಗಿ ಉತ್ತಮ ಅಭಿವೃದ್ಧಿಯಲ್ಲಿ, ಅಂದ್ರೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ರೀತಿಯಲ್ಲಿ ನಮ್ಮ ಗ್ರಾಮಸ್ಥರು ಮುಂದುವರೆದಿದ್ದಾರೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನನಗೆ ಸಂತಸ ವ್ಯಕ್ತಪಡಿಸುತ್ತೇನೆ. ನಂತರ ನನಗೆ ಒಂದು ಅಭಿಲಾಷೆ ಇದೆ, ಏನಂತಂದ್ರೆ ಈ ಒಂದು ಗ್ರಾಮದಲ್ಲಿ ಅಂದ್ರೆ ಈ ಡೈರಿಯಲ್ಲಿ ಉಳಿಕೆ ಆಗಿರ್ತಕ್ಕಂಥ, ಅಂದ್ರೆ ಲಾಭದಾಯಕವಾಗಿರ್ತಕ್ಕಂಥ ಹಣದಲ್ಲಿ ಈ ಒಂದು ಗ್ರಾಮಕ್ಕೆ ಒಂದು ಮಹಾದ್ವಾರವನ್ನು ಸಹ ನಮ್ಮ ಗ್ರಾಮದಲ್ಲಿ ನಿರ್ಮಿಸಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ರುದ್ರಪ್ಪ, ನಿರ್ದೇಶಕರುಗಳಾದ ಶ್ರೀರಾಮ್, ನಂಜುಂಡಯ್ಯ, ಜೈರಾಮ್, N Venkatesh, Chandrappa, Anjinappa, C Devaraj, Narasimhaiah, Roopa Vishwanath, Ratnamma Narasimhaiah, ಸಂಘದ ಸಿಬ್ಬಂದಿಗಳಾದ ಶಿವಣ್ಣ, ಮುನಿನಾರಾಯಣಪ್ಪ, ನಾರಾಯಣಸ್ವಾಮಿ ಸದಸ್ಯರು ಹಾಜರಿದ್ದರು.
ಉತ್ಪಾದಕರಲ್ಲಿ ಗುಂಪುಗಳಾಗಿ ವಿಂಗಡಣೆ ಆಗಿ ಆ ಸಂಘ ದಿವಾಳಿ ಹೋಗ್ತದೆ ವಿನಃ ಅಭಿವೃದ್ಧಿ ಆಗೋದಿಲ್ಲ ಅಂತ ನಮ್ಮ ಭಾವನೆ. ಹಾಗಾಗಿ ಆ ಒಂದು ಯಶಸ್ವಿ ಕಾರ್ಯಕ್ಕೆ
ಉತ್ಪಾದಕ ಒಂದು ಶ್ರಮೆಯಿಂದ ಇಲ್ಲಿ ಉತ್ಪಾದನೆ ಆಯಿತು. ಆದಾಗ ಏನಾಯಿತು ಅಂದರೆ ಈ BMCಗಳು ಎಲ್ಲ ಊರುಗಳಲ್ಲಿ ಮಾಡೋಕ್ಕಿಡಿದ್ರು. ನಮಗಿಲ್ಲಿ ಬಾರ್ಡ್ರ್ ಬಂದು ಶಿಡ್ಲಘಟ್ಟ ತಾಲೂಕು, ಅದು ತಾಲೂಕು ಲೆವೆಲ್ಲೇ ಮಾಡಬೇಕು. ಆಗ ನಾವು ನಮ್ಮ ಸ್ನೇಹಿತರು ಬಾಬು ಅಂತ ಈ ಯೂನಿಯನ್ನು ನಿರ್ದೇಶಕರಿದ್ದರು, ಅವ್ರನ್ನ ಮಾತಾಡಿ ಈಗ 4000 ಲೀಟ್ರದ್ದು ಇಲ್ಲಿ ಇನ್ನೂ 4-5 ಹಳ್ಳಿದು ಹಾಕ್ಬೋದು, ಅಷ್ಟು ಲೀಟ್ರದ್ದು BMC ಮಾಡಿಸಿದ್ವಿ. ಏನು ನಮ್ಮ ಸ್ನೇಹಿತರಿಂದ ಕಾನೂನು ಮೀರಿ ಮಾಡಿರೋದಿಲ್ಲಿ ಅದಾಯಿತು. ಆಮೇಲೆ ಇದರ ಆಗುಹೋಗುಗಳಲ್ಲಿ ಕೂಡ ನಮ್ಗೆ ಲಾಭ ಬಂದಿದೆ. ಇಷ್ಟೊತ್ತು ನೀವು ಓದಿದಾಗ ನೋಡಿದ್ರೆ ವರ್ಷದಲ್ಲಿ 30-35 ಸಾವಿರ ಅದ್ರ ಲಾಭನೂ ನಮ್ಗೆ ಬಂದಿದೆ. ಆಮೇಲೆ 18 ಲಕ್ಷ ಮೇಲಿನ ಬಿಲ್ಡಿಂಗು ಇದು ಕಟ್ಟಿದ್ವಿ. ಅಷ್ಟು ಕಟ್ಟಿದರೂ ಕೂಡ ಇನ್ನೂ ನಮ್ಮದು ಅಲ್ಲಿ 18 ಲಕ್ಷ ನಮ್ಮದು ಇನ್ನೂ ದುಡ್ಡಿದೆ ಅಕೌಂಟಲ್ಲಿ, ನಮ್ಮ ಡಿಪಾಸಿಟಲ್ಲಿ. ಈಗ ಇನ್ನೂ ಅದು ಖರ್ಚಾದ ಮೇಲೆ ಅಲ್ಲೊಂದು 5 ಲಕ್ಷ ಕೊಟ್ಟು ನಾವು ಈಗ ಏನು ಪಶುಸಂಗೋಪನಾ ಹಾಸ್ಪಿಟ್ಲ್ಗೆ ಬಿಲ್ಡಿಂಗ್ ಕೊಟ್ವಿ. ಈಗ ಅಲ್ಲಿ ಈಗ ಬಿಲ್ಡಿಂಗ್ ಆಯಿತು, ಹಾಸ್ಪಿಟ್ಲ್ ಆಯಿತು. ಈಗ ಒಂದು 55 ಲಕ್ಷದ್ದು ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ, ಹಾಸ್ಪಿಟ್ಲ್ ಬಿಲ್ಡಿಂಗ್. ಇದೆಲ್ಲ ಆಗಬೇಕು ಅಂದರೂ ನಮ್ಮ ಸುಧಾಕರ್ ಸಾಹೇಬರು ಕಾರಣ. ಈಗ ಬಿಲ್ಡಿಂಗು ಹಿಂದೆನೇ ಆಗೋದು, ಹಾಸ್ಪಿಟ್ಲು ಹಿಂದೆನೇ ಆಗೋದು ಅಂದರೆ ಸಾಮಾನ್ಯವಾಗಿ ಆಗಲ್ಲ. ಆದರೂ ಕೂಡ ನಮ್ಮ ಊರಿನ ಒಂದು ಪ್ರೀತಿ ಅವ್ರಿಗೆ ಇರೋದ್ರಿಂದ ಅದೆಲ್ಲ ಆಯಿತು. ಆದರೆ ನಮ್ಮೂರಲ್ಲಿ ಈ ಜಾನುವಾರುಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ. 350 ಹಸು ಇದೆ. ನಾಟಿ ಎಮ್ಮೆ, ನಾಟಿ ಹಸು, ಈ ಮಿಶ್ರತಳಿ ಹಸು ಮೂರು ಸೇರಿ 350 ಚಿಲ್ಲರೆ ಸ್ಟ್ರೆಂತ್ ಇದೆ. ಅದರಿಂದ ಇಲ್ಲಿ ಹಾಸ್ಪಿಟ್ಲ್ ಆಯಿತು. ಆಮೇಲೆ ಈಗ ನಮ್ಮ ಇನ್ನೂ ಗ್ರಾಮದಲ್ಲಿ ನಮ್ಮ ಡೈರಿಯಿಂದ ಇನ್ನೂ ಬೇಕಾದಷ್ಟು ಮಾಡಿದ್ದೀವಿ. ಆದರೆ ಎಲ್ಲಕ್ಕೂ ನಮ್ಮ ಸಹಕಾರ, ನಮ್ಮ ಕಮಿಟಿ ಸಹಕಾರ ಇದೆ. ಆ ಕಮಿಟಿ ಸಹಕಾರ ಇಲ್ಲ ಅಂದರೆ ನಾವೇನು ಮಾಡೋಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ನಾವು ಇಲ್ಲಿ ಸಿಬ್ಬಂದಿ ವರ್ಗ ಇದೆಯಲ್ಲ, ಇದು ಭಾರಿ ಮುಖ್ಯ. ಯಾಕೆಂದರೆ ನಾವು ಯಾವಾಗ ಬರ್ತೀವಿ 15 ದಿನಕ್ಕೋ 20 ದಿವಸಕ್ಕೋ ನೋಡ್ಕೊಂಡು ಹೊರಟೋಗ್ತೀವಿ. ಆದರೆ ಇದು ಇಲ್ಲಿ ಈ ಸಿಬ್ಬಂದಿ ವರ್ಗ ಏನು ಅಂದರೆ, ನಮ್ಮದು ಡೈರಿ, ನಮ್ಮದು ಸ್ವಂತದ್ದು, ನಮ್ಮ ಹಸುಗಳಿಂದ ಹಾಲು ಹಾಕಿರೋದು, ಇದೇನಂದ್ರೆ ವಾಪಸ್ ಬಂದರೆ ನಮ್ಮದೆಲ್ಲ ನಾವೆಲ್ಲ ಲಾಸ್ ಆಗ್ತೀವಿ ಅನ್ನೋ ಒಂದು ಉದ್ದೇಶ ಅವರಲ್ಲಿ ಮನೋಭಾವ ಇದ್ದು, ಈ ಡೈರಿನ ಇವತ್ತಿಗೆ ಬೇಕಾದಷ್ಟು ದುಡ್ಡಿಲ್ದಿರೋ ಹಾಲು ವಾಪಸ್ ಬಂದಿರೋದು ನಾವು ನೋಡಿದ್ವಿ ಬೇರೆ ಡೈರಿಗಳಲ್ಲಿ. ಅದೆಲ್ಲ ಹೊಡ್ಕೊಂಡು ಇನ್ನೊಂದು ಮಾಡಿ ಇನ್ನೊಂದು ಮಾಡಿ. ಆದರೆ ನಮ್ದು ಇವತ್ತಕ್ಕೂ ಲೋ SNF ಆಗಿಲ್ಲ, ಏನು ಕಡಿಮೆ ದುಡ್ಡಕ್ಕೆ ಬಂದಿಲ್ಲ. ಆಮೇಲೆ ದುಡ್ಡಿಲ್ದಿರೋ ಆಗಿಲ್ಲ. ಏನು ಇವತ್ತು ನಾವು 38ನೇ ವರ್ಷದಲ್ಲಿದ್ದೀವಿ ಈಗ ಡೈರಿ ಆಗಿ. ಡೈರಿ ಆದಾಗಿನಿಂದ ನಾವು ಇವತ್ತಿಗೆ ಲೋ SNF ಆಗಲಿ ಲೋ ಇದಾಗಲಿ ಆಗಿಲ್ಲ, ಅಲ್ಲಿ ಇದಕ್ಕೆ ಚಿರಂಡಿಗಟ್ಟುವಂಥ ಮಟ್ಟ ಬಂದಿಲ್ಲ. ಆ ಒಂದು ಇದನ್ನು ಕಾಪಾಡ್ಕೊಂಡು ಬರಲಿಕ್ಕೆ ಅವ್ರ ಮನೆ ಅಂತ ಈ ಡೈರಿ ಅಷ್ಟು ಉತ್ಪಾದನೆ ಆಗೋಕ್ಕೆ ಇದಾಗಿದೆ. ಆದರೆ ಇನ್ನೊಂದು ಅಷ್ಟೇ, ನಮ್ಮ ಉತ್ಪಾದಕರು ಮುಖ್ಯವಾಗಿ ಅವರು ಕೂಡ ಅಂಥ ಗುಣ ಇಲ್ಲದ ಹಾಲನ್ನು ತಂದಾಕಿಲ್ಲ, ಎಲ್ಲ ಗುಣಮಟ್ಟದ ಹಾಲನ್ನೇ ತಂದಿದ್ದಾರೆ. ಇವಾಗೂ ಲೋ SNF ಅಂತೂ ನಾವು ಯಾರ್ದು ವಾಪಸ್ ಕಳಿಸಿಲ್ಲ ಹಾಲನ್ನ. ಆ ಒಂದು ವ್ಯಕ್ತಿತ್ವ ಅವರಲ್ಲಿದೆ. ಆ ಒಂದು ವ್ಯಕ್ತಿತ್ವ ಇರಲಿಕ್ಕೆ ಇವತ್ತು ಈ ಡೈರಿ ಇಷ್ಟು ಬೆಳ್ಕೊಂಡು ಬಂದು ಇವತ್ತು ಇಷ್ಟು ಲಾಭ ನಾವು ಹೇಳಿ ಕೂಡ ನಮ್ಮದು 20 ಲಕ್ಷ ನಮ್ಮ ಅಕೌಂಟಲ್ಲಿ ದುಡ್ಡಿದೆ. ಇಷ್ಟಾದರೂ ಕೂಡ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.